ಮಿತ್ರರೇ, ಇವತ್ತು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಸಾಮೂಹಿಕ ಉಪವಾಸ ಸತ್ಯಾಗ್ರಹ ಪ್ರಾರಂಭವಾಗಿದೆ. ಕಾರ್ಮಿಕ ವಿರೋಧಿ ನೀತಿಯ ರಾಜ್ಯ ಸರ್ಕಾರಕ್ಕೆ ಕೊನೆ ಎಚ್ಚರಿಕೆ ಕೊಡಲು ಜಂಟಿ ಕ್ರಿಯಾ ಸಮಿತಿಯು ಉಪವಾಸ ಸತ್ಯಾಗ್ರಹವನ್ನು ಮಾಡುತ್ತಿದ್ದಾರೆ. ಅಲ್ಲಿಯ ಆಗುವಂಥ ಸ್ಥಿತಿಗತಿಗಳನ್ನು ಈಗ ನಾವು ನೋಡೋಣ.
1-1-20ರಿಂದ 28-2-2023ರವರೆಗಿನ ಅರಿಯರ್ಸ್ ಬೇಕೇ ಬೇಕು. ನೌಕರರ ಇನ್ನಿತರ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು, ಈಡೇರಿಸಬೇಕು. ಈಡೇರಿಸಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಈಡೇರಿಸಲು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ. 1-1-24ರಿಂದ 18 ತಿಂಗಳು ಕಳೆದರೂ ಇನ್ನೂ ಬೇಡಿಕೆಯನ್ನು ಈಡೇರಿಸದೇ ಇರುವ ರಾಜ್ಯ ಸರ್ಕಾರಕ್ಕೆ, ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ. ಸಾರಿಗೆ ನಿಗಮಗಳ ನೌಕರರ ಬೇಡಿಕೆಯನ್ನು ಈಡೇರಿಸಿ, ಇಲ್ಲದಿದ್ದರೆ ಆಗಸ್ಟ್ 5ರಿಂದ ಅನಿರ್ದಿಷ್ಟ ಮುಷ್ಕರ, ಮುಷ್ಕರ. ಬೇಡಿಕೆಗಳನ್ನು ಈಡೇರಿಸಿ, ಇಲ್ಲದಿದ್ದರೆ ಆಗಸ್ಟ್ 5ರಿಂದ ಮುಷ್ಕರ, ಮುಷ್ಕರ. ಏನೇ ಬರಲಿ, ಏನೇ ಬರಲಿ, ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ, ನಾಲ್ಕು ನಿಗಮಗಳ ಸಾರಿಗೆ ನೌಕರರ ಹೋರಾಟಕ್ಕೆ. ಏನೇ ಬರಲಿ, ಎಸ್ಮಾ ಬೇಡ ಬೇಡ, ಎಸ್ಮಾ ಬೇಡ ಬೇಡ. ಗೊಡ್ಡು ಬೆದರಿಕೆಗಳು ಬೇಡವೇ ಬೇಡ. ಪ್ರಜಾಸತ್ತಾತ್ಮಕವಾಗಿ ಬೇಡಿಕೆಗಳನ್ನು ಈಡೇರಿಸಿ, ಈಡೇರಿಸಿ. ಪ್ರಜಾಸತ್ತಾತ್ಮಕವಾಗಿ ಬೇಡಿಕೆಗಳನ್ನು ಈಡೇರಿಸಿ, ಈಡೇರಿಸಿ. ಬ್ರಿಟಿಷ್ ಕಾಲದ ಎಸ್ಮಾದಲ್ಲಿ ಸಾರಿಗೆ ನೌಕರನ್ನ ಎದುರಿಸೋದು, ಬೆದರಿಸೋದು ಬೇಡವೇ ಬೇಡ. ಏನೇ ಬರಲಿ, ಬೇಡಿಕೆ ಈಡೇರದಿದ್ದರೆ ಆಗಸ್ಟ್ 5ರಿಂದ ಮುಷ್ಕರ, ಮುಷ್ಕರ. ಬೇಡಿಕೆ ಈಡೇರುವವರೆಗೂ ಆಗಸ್ಟ್ 5ರಿಂದ ಮುಷ್ಕರ, ಮುಷ್ಕರ. 38 ತಿಂಗಳ ಕಾಲ ಅರಿಯರ್ಸ್ ಬೇಕೇ ಬೇಕು. 1-1-24ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು. ಸಾರಿಗೆ ಕಾರ್ಮಿಕರ ಹಕ್ಕುಗಳು ಬೇಕೇ ಬೇಕು. ಸಾರಿಗೆ ಕಾರ್ಮಿಕರ ಮೇಲೆ ನಡೆಸುತ್ತಿರುವ ದೌರ್ಜನ್ಯ ದಬ್ಬಾಳಿಕೆಗಳು ನಿಲ್ಲಲೇಬೇಕು. ಶಕ್ತಿ ಯೋಜನೆಯನ್ನು ಯಶಸ್ವಿ ಮಾಡಿದ ನೌಕರರ ಮೇಲೆ ಎಸ್ಮಾ ಬೇಡವೇ ಬೇಡ. ಶಕ್ತಿ ಯೋಜನೆಯನ್ನು ಜಾರಿ ಮಾಡಿರುವ ಸಾರಿಗೆ ನೌಕರರ ಮೇಲೆ ಎಸ್ಮಾ ಬೇಡವೇ ಬೇಡ. ಬ್ರಿಟಿಷ್ ಕಾಲದ ಎಸ್ಮಾವನ್ನು ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಏನೇ ಬರಲಿ, ಬೇಡಿಕೆ ಈಡೇರಿಸಿ, ಇಲ್ಲವೇ ಆಗಸ್ಟ್ 5ರಿಂದ
ಕೊಡಲೇಬೇಕು, ಕೊಡಲೇಬೇಕು. 38 ತಿಂಗಳ ಅರಿಯರ್ಸನ್ನು ಕೊಡಲೇಬೇಕು, ಕೊಡಲೇಬೇಕು.
2024ರ ಹೊಸ ವೇತನ ಒಪ್ಪಂದವನ್ನು ಮಾಡಲೇಬೇಕು, ಮಾಡಲೇಬೇಕು. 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 2024ರ ಹೊಸ ವೇತನ ಒಪ್ಪಂದವನ್ನು ಮಾಡಲೇಬೇಕು, ಮಾಡಲೇಬೇಕು.
ಇಲ್ಲಿ ಕಚಡ ತಗೊಳ್ಬೇಡಿ ದಯಮಾಡಿ.
ಕಾಮ್ರೇಡ್, ಹಿಂದೆ ಇರ್ತಕ್ಕಂಥ ಮೂರು ಚೇರ್ಗಳನ್ನು, ಮೂರು ಸಾಲಿನ ಚೇರ್ಗಳನ್ನ ಮಾಧ್ಯಮದವರಿಗೆ ಮೀಸಲಿಟ್ಟಿದ್ದೀವಿ. ದಯವಿಟ್ಟು ತಾವು ಹಿಂದೆ ಹೋಗಿ. ಮಧ್ಯದಲ್ಲಿರ್ತಕ್ಕಂಥ ಮೂರು ಚೇರ್ಗಳನ್ನ ಮಾಧ್ಯಮದವರಿಗೆ ಮೀಸಲಿಡಲಾಗಿದೆ. ದಯವಿಟ್ಟು ಆ ಚೇರ್ಗಳನ್ನ ಖಾಲಿ ಬಿಟ್ಟು ದಯವಿಟ್ಟು ಹಿಂದೆ ಹೋಗಿ.
ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ 2020ರ 38 ತಿಂಗಳ RS ಕೊಡಲೇಬೇಕು, ಕೊಡಲೇಬೇಕು. 38 ತಿಂಗಳ RS ಅನ್ನು ಕೊಡಲೇಬೇಕು, ಕೊಡಲೇಬೇಕು. 38 ತಿಂಗಳ RS ಅನ್ನು ಕೊಡಲೇಬೇಕು, ಕೊಡಲೇಬೇಕು. 2024ರಿಂದ ಹೊಸ ವೇತನ ಒಪ್ಪಂದ ಆಗಲೇಬೇಕು, ಆಗಲೇಬೇಕು. 2024ರ ಹೊಸ ವೇತನ ಒಪ್ಪಂದ ಆಗಲೇಬೇಕು, ಆಗಲೇಬೇಕು. 38 ತಿಂಗಳ RS ಅನ್ನು ಕೊಡಲೇಬೇಕು, ಕೊಡಲೇಬೇಕು. 38 ತಿಂಗಳ RS ಅನ್ನು ಕೊಡಲೇಬೇಕು, ಕೊಡಲೇಬೇಕು.
ಮಿತ್ರರೇ, ನನ್ನ ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.
2024ರ ಹೊಸ ವೇತನ ಒಪ್ಪಂದವನ್ನು ಮಾಡಲೇಬೇಕು, ಮಾಡಲೇಬೇಕು.
Thank you for watching my video.
2024ರ ಹೊಸ ವೇತನ ಒಪ್ಪಂದವನ್ನು ಮಾಡಲೇಬೇಕು, ಮಾಡಲೇಬೇಕು. 2024ರ ಹೊಸ ವೇತನ.